ಹಾಯ್ ಫ್ರೆಂಡ್ಸ್, ಇವತ್ತು GKಗೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಮಾನವನ ದೇಹದ ಅತಿ ದೊಡ್ಡ ಅಂಗ ಯಾವುದು? ಆಪ್ಷನ್ ಎ ಯಕೃತ್, ಆಪ್ಷನ್ ಬಿ ಚರ್ಮ, ಆಪ್ಷನ್ ಸಿ ಮೆದುಳು, ಆಪ್ಷನ್ ಡಿ ಶ್ವಾಸಕೋಶ. ಸರಿಯಾದ ಉತ್ತರ ಆಪ್ಷನ್ ಬಿ ಚರ್ಮ. ಎರಡನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಒಟ್ಟು ಎಷ್ಟು ಮೂಳೆಗಳಿವೆ? ಆಪ್ಷನ್ ಎ 204, ಆಪ್ಷನ್ ಬಿ 206, option C 300, option D 208. ಸರಿಯಾದ ಉತ್ತರ ಆಪ್ಷನ್ ಬಿ 206. ಮೂರನೇ ಪ್ರಶ್ನೆ, ಮಾನವನ ದೇಹದ ಅತಿ ಚಿಕ್ಕ ಮೂಳೆ ಯಾವುದು? ಕೈ ಮೂಳೆ, ಕಿವಿಯ ಮೂಳೆ, ದವಡೆ ಮೂಳೆ, ಬೆನ್ನು ಮೂಳೆ. ಸರಿಯಾದ ಉತ್ತರ ಕಿವಿಯ ಮೂಳೆ. ನಾಲ್ಕನೇ ಪ್ರಶ್ನೆ, ಮಾನವನ ದೇಹದ ಅತಿ ದೊಡ್ಡ ಮೂಳೆ ಯಾವುದು? ಆಪ್ಷನ್ ಎ ಬೆನ್ನು ಮೂಳೆ, ಆಪ್ಷನ್ ಬಿ ತೊಡೆ ಮೂಳೆ, ಆಪ್ಷನ್ ಸಿ ಕುತ್ತಿಗೆ ಮೂಳೆ, ಆಪ್ಷನ್ ಡಿ ಕಿವಿ ಮೂಳೆ. ಸರಿಯಾದ ಉತ್ತರ ಆಪ್ಷನ್ ಬಿ ತೊಡೆ ಮೂಳೆ. ಐದನೇ ಪ್ರಶ್ನೆ, ಮಾನವನ ಹೃದಯ ಒಂದು ದಿನಕ್ಕೆ ಎಷ್ಟು ಬಾರಿ ಬಡಿಯುತ್ತದೆ? ಆಪ್ಷನ್ ಎ ಸುಮಾರು 1 ಲಕ್ಷ ಬಾರಿ, ಆಪ್ಷನ್ ಬಿ ಸುಮಾರು 2 ಲಕ್ಷ ಬಾರಿ, ಆಪ್ಷನ್ ಸಿ ಸುಮಾರು 3 ಲಕ್ಷ ಬಾರಿ, ಆಪ್ಷನ್ ಡಿ ಸುಮಾರು 4 ಲಕ್ಷ ಬಾರಿ. ಸರಿಯಾದ ಉತ್ತರ ಸುಮಾರು 1 ಲಕ್ಷ ಬಾರಿ. ಆರನೇ ಪ್ರಶ್ನೆ, ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟು? ಆಪ್ಷನ್ ಎ 130 ದಿನಗಳು, ಆಪ್ಷನ್ ಬಿ 120 ದಿನಗಳು, ಆಪ್ಷನ್ ಸಿ 140 ದಿನಗಳು, ಆಪ್ಷನ್ ಡಿ 150 ದಿನಗಳು. ಸರಿಯಾದ ಉತ್ತರ ಆಪ್ಷನ್ ಬಿ 120 ದಿನಗಳು. ಏಳನೇ ಪ್ರಶ್ನೆ, ಮಾನವನ ದೇಹದ ಅತಿ ಗಟ್ಟಿಯಾದ ಭಾಗ ಯಾವುದು? ಬೆನ್ನು ಮೂಳೆ ಆಪ್ಷನ್ ಎ, ಆಪ್ಷನ್ ಬಿ ಕುತ್ತಿಗೆ ಮೂಳೆ, ಆಪ್ಷನ್ ಸಿ ದವಡೆ ಮೂಳೆ, ಆಪ್ಷನ್ ಡಿ ಕೈ ಮೂಳೆ. ಸರಿಯಾದ ಉತ್ತರ ದವಡೆ ಮೂಳೆ, ಆಪ್ಷನ್ ಸಿ. ಎಂಟನೇ ಪ್ರಶ್ನೆ, ಮೆದುಳಿನ ಸರಾಸರಿ ತೂಕವೆಷ್ಟು? Option A 4 KG, option B 3 KG, option C 2.2 KG, option D 1.4 KG. ಸರಿಯಾದ ಉತ್ತರ ಆಪ್ಷನ್ ಡಿ 1.4 ಕೆಜಿ. ಒಂಬತ್ತನೇ ಪ್ರಶ್ನೆ, ದೇಹದ ಯಾವ ಭಾಗಕ್ಕೆ ರಕ್ತ ಪೂರೈಕೆ ಇಲ್ಲ? ಆಪ್ಷನ್ ಎ ಮೆದುಳಿಗೆ, ಆಪ್ಷನ್ ಬಿ ಕಣ್ಣಿನ ಕಾರ್ನಿಯಾಗೆ, ಆಪ್ಷನ್ ಸಿ ಹಲ್ಲಿನ ಭಾಗಕ್ಕೆ, ಆಪ್ಷನ್ ಡಿ ಮೂಳೆಗಳಿಗೆ. ಸರಿಯಾದ ಉತ್ತರ ಕಣ್ಣಿನ ಕಾರ್ನಿಯಾಗೆ. 10ನೇ ಪ್ರಶ್ನೆ, ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುವ ವಿಟಮಿನ್ ಯಾವುದು? Option A vitamin A, option B vitamin D, option C vitamin K, option D vitamin E. ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಕೆ. ಇಷ್ಟು ಜಿಕೆಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ.